ಮುಧೋಳ್ ನಿಪ್ಪಾಣಿ ರಾಜ್ಯ ಹೆದ್ದಾರಿಯಲ್ಲಿ ರಸ್ತೆ ಅಪಘಾತ, ಸ್ಥಳದಲ್ಲಿಯೇ ಓರ್ವ ಸಾವು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಕಪಲ್ಗುದ್ದಿ ಗ್ರಾಮದ ಹೊರವಲಯದ ನಿಪ್ಪಾಣಿ ಮುಧೋಳ್ ರಾಜ್ಯ ಹೆದ್ದಾರಿಯ ಮಧ್ಯದಲ್ಲಿ ಕಪಲ್ಗುದ್ದಿ ಗ್ರಾಮದ ಅಂಗಡಿಯವರ ತೋಟದ ಹತ್ತಿರ ಎರಡು ಟ್ರ್ಯಾಕ್ಟರ್ಗಳ ಮಧ್ಯೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಓರ್ವ ವ್ಯಕ್ತಿ ಸಿದ್ದಪ್ಪ ಬಸಪ್ಪ ಹಂಜಿ, ವಯಸ್ಸು ಇಪ್ಪತ್ತಾರು, ಸ್ಥಳದಲ್ಲಿಯೇ ಮೃತಪಟ್ಟಿದ್ದಾರೆ. ಹದಿನೆಂಟು ಜನರು ಮೂಡಲಗಿಯ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದರು. ಚಿಕಿತ್ಸೆ ಫಲಕಾರಿಯಾಗದೆ ಪಾವಡಿ ರಾಯಪ್ಪ ಮಂಟೂರ್, ವಯಸ್ಸು ಐವತ್ತು, ಮೃತಪಟ್ಟಿದ್ದಾರೆ. ಹದಿನೇಳು ಜನರಲ್ಲಿ ಇನ್ನೂ ನಾಲ್ವರ ಸ್ಥಿತಿಯ ಚಿಂತಾಜನಕವೆಂದು ತಿಳಿದು ಬಂದಿದೆ. ರಾಯಬಾಗ ತಾಲೂಕು ಮಂಟೂರು ಗ್ರಾಮದ ಇಪ್ಪತ್ತೈದಕ್ಕೂ ಹೆಚ್ಚು ಜನರು ಟ್ರ್ಯಾಕ್ಟರ್ ತೆಗೆದುಕೊಂಡು ಫೆಬ್ರವರಿ ಇಪ್ಪತ್ತೆಂಟರಂದು ವಿಜಯಪುರ ಜಿಲ್ಲೆಯ ಸುಕ್ಷೇತ್ರ ಬಬಲಾದಿ ಸದಾಶಿವಪ್ಪ ಅಜ್ಜನ ಜಾತ್ರೆಗೆ ಹೋಗಿದ್ದರು. ಮಾರ್ಚ್ ಒಂದರಂದು ಶನಿವಾರ ಜಾತ್ರೆಯನ್ನು ಮುಗಿಸಿಕೊಂಡು ಮರಳಿ ಊರಿಗೆ ಬರುತ್ತಿದ್ದರು. ಅದೇ ಮಾರ್ಗವಾಗಿ ಮತ್ತೊಂದು ಟ್ರ್ಯಾಕ್ಟರ್ ರಾಯಬಾಗ ತಾಲೂಕಿನ ನಿಪ್ನಾಳ್ ಗ್ರಾಮದ ಮುಧೋಳ್ ನಿರಾಣಿ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಸಾಗಿಸಿ ಮರಳಿ ನಿಪ್ಪಾಳಕ್ಕೆ ಬರುವಾಗ ಓವರ್ಟೇಕ್ ಮಾಡುವ ಸಂದರ್ಭದಲ್ಲಿ ಈ ಘಟನೆ ಸಂಭವಿಸಿದೆ ಎಂದು ಸಾರ್ವಜನಿಕರಿಂದ ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ಹಾರುಗೇರಿ ಪೊಲೀಸ್ ಠಾಣೆಯ ಸಿಪಿಐ ರತನ್ ಕುಮಾರ್ ಜಿರ್ಗಿಹಾಳ್, ಪಿಎಸ್ಐ ಮಾಳಪ್ಪ ಪೂಜಾರಿ ಹಾಗೂ ಸಿಬ್ಬಂದಿಯವರು ತನಿಖೆ ಕೈಗೊಂಡಿದ್ದಾರೆ. ಈ ಕುರಿತು ಹಾರುಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಿಪ್ಪಾಣಿ ಮುಧೋಳ ರಾಜ್ಯ ಹೆದ್ದಾರಿ ಎಚ್ಎಸ್ ಹದಿನೆಂಟರಲ್ಲಿ ಸಂಭವಿಸಿದ ಟ್ರ್ಯಾಕ್ಟರ್ಗಳ ಮಧ್ಯೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಸುಮಾರು ಎಂಟು ಗಂಟೆಗಳವರೆಗೆ ರಸ್ತೆಯು ಟ್ರಾಫಿಕ್ ಜಾಮ್ ಆಗಿತ್ತು. ದೂರದ ಸ್ಥಳಗಳಿಗೆ ಹೋಗುವ ಪ್ರಯಾಣಿಕರಿಗೆ ಟ್ರಾಫಿಕ್ ತೊಂದರೆಯಿಂದ ಚಡಪಡಿಸಿದರು. ವರದಿಗಾರರು ಹನುಮಂತ ಸನ್ನಕ್ಕಿನವರು, U K first news, Raibag.
ಏ ಇಲ್ಲ ಇಲ್ಲ ಮುಂದೆ.